Welcome back to my channel. Sachidananda ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಬಾಬಾರವರ ಅಪಾರವಾದ ಭಕ್ತಾದಿಗಳು ಕಷ್ಟದಲ್ಲಿ ಇದ್ದಾಗ ಸುಖ ಸಂತೋಷ ಸಮೃದ್ಧಿ ಜೀವನಕ್ಕೆ ಬೇಕು ಅನ್ನುವಾಗ ಬಾಬಾರವರು ನಮಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಮೊದಲು ನಿನ್ನ ದೇವರ ಮನೆಯಲ್ಲಿ ಈ ವಸ್ತುವನ್ನು ತಂದು ಇಡು ಮಗು, ಈಗಲೇ ತಂದು ಇಡು, ನಿನ್ನ ಕಷ್ಟಗಳೆಲ್ಲ ತೀರುತ್ತೆ ಅಂತ ನಮಗೆ ಒಂದು ಸಂದೇಶವನ್ನು ಬಾಬಾರವರು ಕೊಟ್ಟಿದ್ದಾರೆ. ಇದರಿಂದ ಏನೆಲ್ಲ ನಡೆಯುತ್ತೆ ಹಾಗೂ ಇದನ್ನು ಒಂದು ಆ ಕಾಲಮಾನದಲ್ಲಿ ಬಾಬಾರವರ ಒಬ್ಬ ಭಕ್ತೆ ಈ ಒಂದು ಕತೆ ಎಷ್ಟು ವಿಚಿತ್ರವಾಗಿ ಹಾಗೂ ನಮ್ಮ ಜೀವನಗಳಲ್ಲಿ ನಿಜವಾಗ್ಲೂ ಒಮ್ಮೆ ಈ ಇಷ್ಟೆಲ್ಲ ಕಷ್ಟಪಟ್ಟೋರು ಕೂಡ ಈಗ ನಗ್ನಗ್ತಾ ಇರ್ತಾರಾ ಅಂತ ಕೂಡ ಒಮ್ಮೆ ಅನಿಸೋದು ಸಹಜ. ಅಷ್ಟು ಮೈ ಜುಮ್ಮೆನಿಸುವ ಒಂದು ಕತೆ ಕೂಡ ಇದೆ ಸ್ನೇಹಿತರೆ. ಬಾಬಾರವರು ಅಪಾರವಾದ ಒಂದು ಭಕ್ತಿ, ಬಾಬಾರವರನ್ನು ಕಂಡ್ರೆ ಆ ತಾಯಿಗೆ, ಆ ತಾಯಿಯಲ್ಲಿ ಒಂದು ಎಷ್ಟೋ ನೋವನ್ನು ಇಟ್ಕೊಂಡಿದ್ಲು. ಇಬ್ಬರು ಮಕ್ಕಳು ಇರ್ತಾರೆ, ಓದಿ ದೊಡ್ಡೋರು ಕೂಡ ಆಗಿರ್ತಾರೆ ಸ್ನೇಹಿತರೆ. ಆ ದೊಡ್ಡೋರು ಆದಮೇಲೆ ಅವರ ಜೀವನ ಅವ್ರು ನಡೆಸ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟು ಕೂಡ ಆ ತಾಯಿ ವ್ಯವಸ್ಥೆ ಮಾಡಿರ್ತಾಳೆ. ಮಗನ್ನ ಮಗಳನ್ನ ಚೆನ್ನಾಗಿ ಓದಿಸಿರ್ತಾಳೆ. ಮಗ ಒಂದು ದೊಡ್ಡ ಪಟ್ಟಣದಲ್ಲಿ ಕೆಲಸಕ್ಕೆ ಸೇರಲಿ ಅಂತಂದ್ಬಿಟ್ಟು ಕೆಲಸಕ್ಕೆ ಆ ತಾಯಿ ಕಳಿಸ್ತಾಳೆ. ಹೋಗ್ಬೇಕಾದ್ರೆ ಒಂದು ಆಕ್ಸಿಡೆಂಟಲ್ಲಿ ತನ್ನ ಮಗನನ್ನು ಕಳ್ಕೊಳ್ತಾಳೆ. ಅಂದರೆ ದುಡಿಯುವ ಮಗ, ಎದೆ ಎತ್ತರದಲ್ಲಿ ಬೆಳೆದಂಥ ಮಗನನ್ನು ಕಳ್ಕೊಂಡಾಗ ಆ ತಾಯಿಗೆ ಎಷ್ಟೆಲ್ಲ ನೋವಿರುತ್ತೆ. ಅಪಾರವಾದ ಭಕ್ತಿ ಬಾಬಾರ ಮೇಲೆ ಆ ತಾಯಿಗೆ. ಆದರೆ ಸಾವು ಅನ್ನೋದು ನಮ್ಮ ಕೈಯಲ್ಲಿ ಇರೋದಿಲ್ಲ. ಯಾವ ಸಮಯದಲ್ಲಿ ನಿಶ್ಚಯ ಆಗಿರುತ್ತೋ ಆ ಸಮಯಕ್ಕೆ ಎಲ್ಲರೂ ಹೋಗ್ತಾನೇ ಇರಬೇಕು. ಇದು ಪ್ರಕೃತಿ ನಿಯಮ. ಆ ತಾಯಿ ಯಾವ ರೀತಿ ತಡ್ಕೊಂಡಿದ್ಲೋ. ಆಮೇಲೆ ಮಗಳಿಗೆ ಆ ಮದುವೆನೂ ಆಯಿತು. ತುಂಬ ಒಂದೆರಡು ವರ್ಷ ಚೆನ್ನಾಗಿ ಆ ಗಂಡ ನೋಡ್ಕೊಂಡಿರ್ತಾನೆ. ಪ್ರೀತಿಸಿ ಮದುವೆ ಆಗಿರ್ತಾಳೆ. ಆದರೆ ಅವನು ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋದು ಅಂದರೆ ಈ ಹುಡುಗಿ ಹತ್ರ ಇರುವ ದುಡ್ಡನ್ನು ನೋಡಿ, ಅವಳನ್ನ ನೋಡಿ ಅವನು ಇಷ್ಟಪಡ್ತಾ ಇರಲ್ಲ. ಅವಳ ಹತ್ರ ಇರುವ ಆಸ್ತಿ ದುಡ್ಡನ್ನು ನೋಡಿ ಪ್ರತಿನಿತ್ಯ ಯಾವಾಗಲೂ ಅನುಮಾನ, ಹಿಂಸೆ, ತುಂಬ ಕಷ್ಟ ಕೊಡೋದು. ಆ ಹುಡುಗಿ ಕೆಲಸದ ಹತ್ತಿರ ಹೋಗಿ ಚೆಕ್ ಮಾಡೋದು, ಕೆಲಸಕ್ಕೆ ಬಂದಿದ್ದಾಳೋ ಇಲ್ವೋ, ಯಾರ ಜೊತೆ ಹೋಗ್ತಾ ಇದ್ದಾಳೆ, ಏನು ಮಾಡ್ತಾ ಇದ್ದಾಳೆ, ಅನುಮಾನ ಅಂತ ಒಂದು ಸಾರಿ ಬಂದರೆ ಸ್ನೇಹಿತರೆ ಅದು ನರಕದ ಜೀವನ, ಮತ್ತೊಂದಿಲ್ಲ. ಅಷ್ಟು ದಿನೇ ದಿನೇ ದಿನದಿಂದ ದಿನಕ್ಕೆ ತುಂಬ ಪ್ರಾಬ್ಲಮ್ಸನ್ನು ಹುಡುಗಿ ಫೇಸ್ ಮಾಡ್ತಾ ಬರ್ತಾಯಿದ್ಲು. ಆಗ್ತಾನೇ ಇರಲಿಲ್ಲ. ಅವರ ಮಧ್ಯೆ ಜಗಳ ಹಾಗೂ ತುಂಬ ಕಂಟಕವಾದ ಮಾತುಗಳು. ಇನ್ನೇನು ಈ ಜೀವನದಿಂದ ನಾನು ಮುಕ್ತಿ ಹೊಂದಲೇಬೇಕು ಅನ್ನುವ ಮನಸ್ಥಿತಿಗೆ ಬಂದುಬಿಡ್ತಾಳೆ. ಧೈರ್ಯ ಮಾಡ್ಕೊತಾಳೆ. ಮತ್ತು ನಾನು ಯಾಕೆ ನನ್ನ ಜೀವನ ಕಳ್ಕೊಳ್ಬೇಕು, ನನ್ನ ತಂದೆ ತಾಯಿ ನನಗೆ ಇಷ್ಟೆಲ್ಲ ಒಳ್ಳೆಯ ಸಂಸ್ಕೃತಿ ಕೊಟ್ಟು ಬೆಳೆಸಿದ್ದಾರೆ ನನ್ನನ್ನು, ನನ್ನ ತಂದೆ ತಾಯಿಗೋಸ್ಕರ ನನ್ನ ಜೀವನನ ಮೀಸಲಿಡ್ತೀನಿ, ಇಷ್ಟು ಕಷ್ಟ ಕೊಡ್ತಾ ಇರುವವನ ಬಾಳಲ್ಲಿ ನಾನು ಇರೋದಿಲ್ಲ, ನನ್ನ ಜೀವನದಲ್ಲಿ ಅವನಿಗೆ ಸ್ಥಾನ ಕೊಡೋದಿಲ್ಲ ಅಂತಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡು ದೂರ ಬಂದುಬಿಡ್ತಾಳೆ. ಅಂದರೆ ಅವರ ವಿವಾಹದ ಜೀವನಕ್ಕೆ ಮುಕ್ತಿ ಸಿಗಬೇಕು ಅಂತಂದ್ಬಿಟ್ಟು ವಾಪಸ್ ಬರ್ತಾಳೆ ಅವರ ತಂದೆ ತಾಯಿಯ ಹತ್ತಿರ. ಮತ್ತು ಅವರ ತಂದೆ ತಾಯಿ 1-2 ವರ್ಷದಲ್ಲೇ ಇಷ್ಟೆಲ್ಲ ಮುಗ್ದೋಗುತ್ತೆ. ಒಂದು ವರ್ಷ, 1.5 ವರ್ಷ ಸ್ನೇಹಿತರೆ, ಅಷ್ಟರಲ್ಲಿ ಎಲ್ಲ ಮುಗ್ದೋಗುತ್ತೆ. ಒಂದು ಮಗನ್ನ ಕಳ್ಕೊಂಡಿರ್ತಾರೆ, ಇನ್ನೊಂದು ಮಗಳ ಬಾಳಲ್ಲಿ ಈ ಥರ ಆಯಿತು, ಇಷ್ಟೆಲ್ಲ ನೋವು ಪಡಬೇಕು ಅಂತಂದ್ಬಿಟ್ಟು ಯಾವಾಗಲೂ ಆ ತಾಯಿ ಕಣ್ಣೀರಾಗ್ತಾ ಇರ್ತಾಳೆ. ಆಗ ಒಂದು ಮದುವೆ ಮಾಡಬೇಕು ನನ್ನ ಮಗಳಿಗೆ ಅಂತಂದ್ಬಿಟ್ಟು ತಂದೆ ತಾಯಿ ತುಂಬ ದೂರಾಲೋಚನೆ ಮಾಡಿ ಒಂದು ಮದುವೆ ಮಾಡ್ತಾರೆ. ಇಷ್ಟು ಸುಂದರವಾಗಿ ಅವರ ಸಂಸಾರ ಇರುತ್ತೆ ಅಂದರೆ ದೇವ್ರಿಗೂ ಕೂಡ ಅಸೂಯೆ ಬರಬೇಕು. ಅಷ್ಟು ಚೆನ್ನಾಗಿ ಆ ಮದುವೆ ಮಾಡ್ಕೊಂಡಿರೋ ಹುಡುಗ ಈ ಹುಡುಗಿಯನ್ನು ಚೆನ್ನಾಗಿ ನೋಡ್ಕೊತಾ ಇರ್ತಾನೆ. ಅಷ್ಟು ಚೆನ್ನಾಗಿ ಇರಬೇಕಾದ್ರೆ ಹಿಂದಿನ ಜೀವನದಲ್ಲಿ ಆ ಹುಡುಗಿಗೆ ಎಷ್ಟು ಕರಾಳವಾದ ದಿನಗಳಿತ್ತು, ಆ ಜೀವನನ ಮರೆಯುವಷ್ಟು ಚೆನ್ನಾಗಿ ನೋಡ್ಕೊತಾ ಇರ್ತಾನೆ. ಇದ್ದಕ್ಕಿದ್ದಂಗೆ ಆ ಅಳಿಯ ಅಂದರೆ ಏನಾಗುತ್ತೋ ಏನೋ ಗೊತ್ತಿಲ್ಲ, ಸತ್ತೋಗ್ತಾನೆ. ಆ ಹುಡುಗಿ ಬಾಳು ಯಾವ ಥರ ನೋಡಿ. ಮೊದಲನೇ ಮದುವೆ ಈ ರೀತಿ ಆಯಿತು, ಎರಡನೇ ಮದುವೆನಲ್ಲಿ ಚೆನ್ನಾಗಿ ನೋಡಿಕೊಂಡು ಇರುವಂಥ ಗಂಡ ಸಿಕ್ಕದ, ಆದರೆ ಆ ಬಾಳು ಅಲ್ಲಿಗೆ ನಿಂತೋಯ್ತು. ತಾಯಿ ಇಷ್ಟೆಲ್ಲ ನೋಡಿಕೊಂಡು ಯಾವ ರೀತಿ ಬದುಕಬೇಕು ಆ ತಾಯಿ. ಒಂದು ದಿನ ಕನಸಲ್ಲಿ ಬಾಬಾರವರು, ಮಗು ನೀನು ಈ ಶ್ರೀಚಕ್ರವನ್ನು ತಂದು ನಿನ್ನ ಮನೆಯಲ್ಲಿ ಇಟ್ಕೋ, ದೇವ್ರ ಮನೆಯಲ್ಲಿ ನಿನಗೆ ಮನಸ್ಸಿಗೆ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ ಅಂತ ಹೇಳಿದಾಗ ಆ ತಾಯಿ, ಪ್ರತಿ ಕಡೆ ನಮಗೆ ಶ್ರೀಚಕ್ರ ಅನ್ನೋದು ಸಿಗುತ್ತೆ. ಆ ಶ್ರೀಚಕ್ರನ ತಗೊಂಡು ಬಂದು ಮನೆಯಲ್ಲಿ ಇಟ್ಟ ಮೇಲೆ ಆ ತಾಯಿಗೆ ಸ್ವಲ್ಪ ಸಮಾಧಾನ. ಏನು ಎಲ್ಲ ಕಳ್ಕೊಂಡಿದ್ರೂ ಕೂಡ ದೇವ್ರ ಮೇಲೆ ಭಾರ ಹಾಕ್ತಾ ಬಾಬಾರವರನ್ನು ನಂಬಿ ಆ ತಾಯಿ ಪ್ರತಿನಿತ್ಯ ಜೀವನ ಮಾಡ್ತಾಯಿದ್ಲಂತೆ. ಅಂದರೆ ಮನುಷ್ಯ ಅಂದ ಮೇಲೆ ಇಷ್ಟೆಲ್ಲ ಕಷ್ಟಗಳು ಪಡಬೇಕು ಅಂತ ಬರ್ದಿರುತ್ತಾ ಅಂತ ನಮಗೆ ನಾವೇ ಒಮ್ಮೆ ಕ್ವಶನ್ ಮಾಡ್ಕೊಳ್ತೀವಿ.
ದೇವರ ಮೇಲೆ ಅಷ್ಟೊಂದು ಭಕ್ತಿ ಇದೆ, ಅಷ್ಟು ನಂಬಿಕೆ ಇದೆ, ಆ ತಾಯಿಗೆ ಇಷ್ಟೆಲ್ಲ ಕಷ್ಟಗಳು ಬರಬೇಕಾ ಅನ್ನುವ ಒಂದು ಕ್ವೆಶನ್ ಕೂಡ ನಮ್ಮಲ್ಲಿ ಮೂಡುತ್ತೆ ಸ್ನೇಹಿತರೆ. ಆದರೆ ಕೆಲವೊಂದು ನಮ್ಮ ಜೀವನದಲ್ಲಿ ಈ ಸಾವು ಖಚಿತ, ಅದನ್ನು ನಾವು ಅರ್ಥೈಸ್ಕೊಂಡು ಮುಂದೆ ಜೀವನ ಮಾಡಬೇಕು. ಶ್ರೀಚಕ್ರದ ಬಗ್ಗೆ ಆ ತಾಯಿಗೆ ತಿಳಿಸಿದ್ದ ಬಾಬಾ, ಆಮೇಲೆ ಆ ತಾಯಿಗೆ ತುಂಬ ಜೀವನದಲ್ಲಿ ಏನೋ ಒಂದು ನೆಮ್ಮದಿ ಸಿಗುತ್ತೆ. ಈ ರೀತಿ ನಮಗೂ ಕೂಡ ಆ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಶ್ರೀಚಕ್ರ ಅನ್ನೋದು ಇಟ್ಕೊಂಡ್ರೆ ನಾವು ಬಯಸಿದ್ದು ಕೇಳಿದ್ದು ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ತುಂಬಲು ಬಾಬಾ ತಿಳಿಸಿಕೊಟ್ಟ ಮಾರ್ಗ. ಇದನ್ನು ನಾವು ಕೂಡ ಫಾಲೋ ಮಾಡೋಣ. ನಿಮಗೆ ಎಲ್ಲಾದರೂ ದೇವಸ್ಥಾನಗಳಿಗೆ ಹೋದಾಗ ಸಿಕ್ಕಿದ್ರೆ ಅದನ್ನು ತಗೊಂಡು ಬಂದು ಮನೆಯಲ್ಲಿ ಇಟ್ಕೊಳ್ಳಿ, ನಿಮ್ಮ ಮನಸ್ಸಿನ ಇಚ್ಛೆಗಳನ್ನು ನೆರವೇರಿಸ್ಕೊಳ್ಳಿ ಸ್ನೇಹಿತರೆ. ಇಷ್ಟು ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.